ಕೊಡೋ ಮಾಡ್ಬೇಕು ಸರ್.
ಮೂರ್ ಸಾವಿರದ ಇನ್ನೂರು ಒಟ್ಟಿಗೆ ಕೊಡೋದು, ನೂರು ರೂಪಾಯಿನ ತಕ್ಷಣ ಕೊಡೋದು.
ಹಿಂಗೆ ಹಿಂಗೆ ತೋರಿಸಿ.
ಆಮೇಲೆ ಏ ಅದೇ ನೋಡಿ, ಇನ್ನೂರು ರೂಪಾಯಿಗೆ ಯಾಕೆ ಇದು ಮಾಡಕ್ ಹೋದ್ರಿ?
ಅದು ಒಂದೇ ಕಂತಲ್ಲಿ ಕೊಟ್ಟರೆ ಚೆನ್ನಾಗಿ.
ನೂರು ರೂಪಾಯಿನ ಅದನ್ನು ಕೊಡ್ತೀವಿ, ಆ ಅದನ್ನು ಕೊಡ್ತೀವಿ.
ಸರಿ ಸರ್.
ಸ್ವಲ್ಪ ತಡ್ಕೊ.
ಸರ್, ಆಮೇಲೆ
ಕಾರ್ಖಾನೆಯವ್ರು ಯಾವ ಮರ್ತ್ಬಿಡ್ತಾರೆ ಸರ್? ಒಂದು ನೂರ ಐವತ್ತು ರೂಪಾಯಿ ಆದೇಶ ಮಾಡಿರೋದೇ ಕೊಟ್ಟಿಲ್ಲ ಸರ್ ಅದನ್ನ.
ಏ ಇಲ್ಲ ಇಲ್ಲ, ನೋ ನೋ ನೋ, ಏ ಕೇಳಿಲ್ಲಿ, ಇದೇ ಹೋದ್ರೆ
ಸಾಹೇಬ್ರ ಆದೇಶ ಮೇಲೆ ಅದು ನಡೆದೇ ನಡೀತದೆ
ನೀವ್ ಹೇಳಿದ್ಮೇಲೆ ಬಿಟ್ಟು ಮುಗೀತು, ನಾವು ಕೊಟ್ಟೆ ಕೊಡ್ಬೇಕು.
ಸರ್, ನಾವು ನೋಡ್ದಂಗೆ ನೀವು ಚೆನ್ನಾಗಿ ಅವ್ರಿಗೆ ಹೇಳು ಇದ್ದೀರಾ, ಕಿವಿ ಹಿಂಡಿದ್ದೀರಾ, ಮಾಡಲ್ಲ ಅಂತಂದ್ರಾಗ ಮಾಡ್ತೀರಾ ಮಾಡಲ್ಲ ಅಂತ ಕೇಳಿದ್ರೆ ನಿಜವಾಗ್ಲೂ ನ್ಯಾಯ- ನ್ಯಾಯ ದೊರಕಿಸ್ಕೊಟ್ಟಿದ್ದೀರಾ.
ಆದ್ರೆ ಕಳ್ ಹಾ
ಆದ್ರೆ ಅದನ್ನ ಫಸ್ಟೇ ಕಂತಲ್ಲೇ ಕೊಡಂಗ್ ಮಾಡ್ಕೊಡಿ ಸರ್.
ಸರ್. ಮತ್ತೆ
ಮಾತಾಡ್ತೀನಿ.
ಅದೊಂದು ವ್ಯವಸ್ಥೆ ಮಾಡ್ಕೊಡಿ ಸರ್.
ಮತ್ತೆ ಸರ್, ಈಗ ಈಗ ನಿಮ್ಮ ಜಿಲ್ಲೆಯಲ್ಲೇ ಕಾಡು ಹಂಚಲ್ಲಿ ಮೂರು ಜನ ಹುಲಿಗಳು, ಒಬ್ಬ ಪ್ರಾಣ ಅದು.
ನಾಲ್ಕು
ಅದೇ ಇವತ್ತು ಮಾತಾಡ್ತೀನಿ ಇವತ್ತು.
ಸರ್, ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳಿದೀವಿ, ತಾತ್ಕಾಲಿಕ ಸಫಾರಿನ ಬಂದ್ ಮಾಡಿದಾರೆ, ಆದ್ರೆ ಶಾಶ್ವತವಾಗಿ ಬಂದ್ ಆಗ್ಬೇಕು ಸರ್, ದಯವಿಟ್ಟು ಮಾಡಿ.
ಇನ್ನೊಂದು ಇನ್ನೊಂದು ಒಂದು ಮಾಡ್ಬೇಕು ಸರ್.
ನಾವು ಎಲ್ಲ ನಾವು
ಮತ್ತೆ ಸರ್, ಈಗ
ಆಮೇಲೆ ಮಳೆ
ನಿರ್ಬಂಧ
ಈಗ ನಮ್ಮ
ಹೋದ್ರೆ ಸರ್ ಎಲ್ಲ ಬೆಳೆ ಎಲ್ಲ ಹಾನಿಯಾಗಿದೆ ಸರ್.
ನಾಳೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಮೀಟಿಂಗ್ ಮಾಡ್ತಾ ಇದ್ದೀನಿ.
ಮಳೆ ಅತಿವೃಷ್ಟಿ ಮಳೆ ಹೋದು ಹಾನಿಯಾಗಿದೆ ಬೆಳೆ.
ಮೀಟಿಂಗ್ ಮಾಡಿದ ಮೇಲೆ ಒಂದು ಡಿಸಿಷನ್.
ಆಮೇಲೆ ಇನ್ನೊಂದು ಸರ್, ಇನ್ನೊಂದು ಕೊಡೋ ಮಾಡ್ಬೇಕು ಸರ್.
ಮೂರ್ ಸಾವಿರದ ಇನ್ನೂರು ಒಟ್ಟಿಗೆ ಕೊಡೋದು, ನೂರು ರೂಪಾಯಿನ ತಕ್ಷಣ ಕೊಡೋದು.
ಹಿಂಗೆ ಹಿಂಗೆ ತೋರಿಸಿ.
ಆಮೇಲೆ ಏ ಅದೇ ನೋಡಿ, ಇನ್ನೂರು ರೂಪಾಯಿಗೆ ಯಾಕೆ ಇದು ಮಾಡಕ್ ಹೋದ್ರಿ?
ಅದು ಒಂದೇ ಕಂತಲ್ಲಿ ಕೊಟ್ಟರೆ ಚೆನ್ನಾಗಿ.
ನೂರು ರೂಪಾಯಿನ ಅದನ್ನು ಕೊಡ್ತೀವಿ, ಆ ಅದನ್ನು ಕೊಡ್ತೀವಿ.
ಸರಿ ಸರ್.
ಸ್ವಲ್ಪ ತಡ್ಕೊ.
ಸರ್, ಆಮೇಲೆ
ಕಾರ್ಖಾನೆಯವ್ರು ಯಾವ ಮರ್ತ್ಬಿಡ್ತಾರೆ ಸರ್? ಒಂದು ನೂರ ಐವತ್ತು ರೂಪಾಯಿ ಆದೇಶ ಮಾಡಿರೋದೇ ಕೊಟ್ಟಿಲ್ಲ ಸರ್ ಅದನ್ನ.
ಏ ಇಲ್ಲ ಇಲ್ಲ, ನೋ ನೋ ನೋ, ಏ ಕೇಳಿಲ್ಲಿ, ಇದೇ ಹೋದ್ರೆ
ಸಾಹೇಬ್ರ ಆದೇಶ ಮೇಲೆ ಅದು ನಡೆದೇ ನಡೀತದೆ.
ನೀವ್ ಹೇಳಿದ್ಮೇಲೆ ಬಿಟ್ಟು ಮುಗೀತು, ನಾವು ಕೊಟ್ಟೆ ಕೊಡ್ಬೇಕು.
ಸರ್, ನಾವು ನೋಡ್ದಂಗೆ ನೀವು ಚೆನ್ನಾಗಿ ಅವ್ರಿಗೆ ಹೇಳು ಇದ್ದೀರಾ, ಕಿವಿ ಹಿಂಡಿದ್ದೀರಾ, ಮಾಡಲ್ಲ ಅಂತಂದ್ರಾಗ ಮಾಡ್ತೀರಾ ಮಾಡಲ್ಲ ಅಂತ ಕೇಳಿದ್ರೆ ನಿಜವಾಗ್ಲೂ ನ್ಯಾಯ- ನ್ಯಾಯ ದೊರಕಿಸ್ಕೊಟ್ಟಿದ್ದೀರಾ.
ಆದ್ರೆ ಕಳ್ ಹಾ
ಆದ್ರೆ ಅದನ್ನ ಫಸ್ಟೇ ಕಂತಲ್ಲೇ ಕೊಡಂಗ್ ಮಾಡ್ಕೊಡಿ ಸರ್.
ಸರ್, ಮತ್ತೆ
ಮಾತಾಡ್ತೀನಿ.
ಅದೊಂದು ವ್ಯವಸ್ಥೆ ಮಾಡ್ಕೊಡಿ ಸರ್.
ಮತ್ತೆ ಸರ್, ಈಗ ಈಗ ನಿಮ್ಮ ಜಿಲ್ಲೆಯಲ್ಲೇ ಕಾಡು ಹಂಚಲ್ಲಿ ಮೂರು ಜನ ಹುಲಿಗಳು, ಒಬ್ಬ ಪ್ರಾಣ ಅದು.
ನಾಲ್ಕು
ಅದೇ ಇವತ್ತು ಮಾತಾಡ್ತೀನಿ ಇವತ್ತು.
ಸರ್, ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳಿದೀವಿ, ತಾತ್ಕಾಲಿಕ ಸಫಾರಿನ ಬಂದ್ ಮಾಡಿದಾರೆ, ಆದ್ರೆ ಶಾಶ್ವತವಾಗಿ ಬಂದ್ ಆಗ್ಬೇಕು ಸರ್, ದಯವಿಟ್ಟು ಮಾಡಿ.
ಇನ್ನೊಂದು ಇನ್ನೊಂದು ಒಂದು ಮಾಡ್ಬೇಕು ಸರ್.
ನಾವು ಎಲ್ಲ ನಾವು ನಿರ್ಬಂಧ.
ಮತ್ತೆ ಸರ್, ಈಗ ಈಗ ನಮ್ಮ
ಆಮೇಲೆ ಮಳೆ ಹೋದ್ರೆ ಸರ್ ಎಲ್ಲ ಬೆಳೆ ಎಲ್ಲ ಹಾನಿಯಾಗಿದೆ ಸರ್.
ನಾಳೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಮೀಟಿಂಗ್ ಮಾಡ್ತಾ ಇದ್ದೀನಿ.
ಮಳೆ ಅತಿವೃಷ್ಟಿ ಮಳೆ ಹೋದು ಹಾನಿಯಾಗಿದೆ ಬೆಳೆ.
ಮೀಟಿಂಗ್ ಮಾಡಿದ ಮೇಲೆ ಒಂದು ಡಿಸಿಷನ್.
ಆಮೇಲೆ ಇನ್ನೊಂದು ಸರ್, ಇನ್ನೊಂದು.